ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಒಂದು taila ತಯಾರು ಮಾಡೋದು. ಏನಂದ್ರೆ ನೋವು ನಿವಾರಕ taila. ನೋವು ನಿವಾರಕ taila ನೀವು ಮನ್ಯಾಗ ತಯಾರು ಮಾಡ್ಬೋದು, ಮಾಡಿಕೊಂಡು ಉಪಯೋಗಿಸ್ ಉಪಯೋಗಿಸ್ಬೋದು. ಏ ಅಂಥ ಅದ್ಭುತವಾದಂಥ ಒಂದು ನೋವು ನಿವಾರಣೆ ಮಾಡುವಂಥ ತೈಲನ ಅದ್ಭುತವಾದ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ನೋವು ನಿವಾರಣಾ taila ಹೆಂಗೆ ತಯಾರು ಮಾಡೋಕಪ್ಪ ಅಂದ್ರೆ, ಹರಳು ಎಣ್ಣೆ ಅಥವಾ ಇದು ಔಳ್ಳೆ ಎಣ್ಣೆ ಅಂತೀವಲ್ಲ, ಔಳ್ಳೆ ಎಣ್ಣೆ ತೊಗೋರಿ ಒಂದು ಬಾಟ್ಲ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ತೊಗೋರಿ. ಅಥವಾ ಟೆಸ್ಟ್ ಮಾಡಂಗಿದ್ರೆ, ನಾನು ಟೆಸ್ಟ್ ಮಾಡಂಗಿದ್ರೆ ನೀವು ಒಂದು ನೂರು ಎಮ್ ಎಲ್ ತೊಗೊಳ್ರಿ. ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಗಡ್ಡೆ ಇರ್ತದೆ, ಒಂದು ಗಡ್ಡೆ, ಅದನ್ನು ಸಿಪ್ಪಿದಟ್ಲೆ ಜಜ್ಜ್ರಿ, ಬೇರು ತೆಗೆದು ಬಿಡ್ಬೇಕಾರೆ ಸಿಪ್ಪಿದಟ್ಲೆ ಜಜ್ಜ್ರಿ, ಜಜ್ಜಿ ಅದ್ರಾಗ ಹಾಕ್ರಿ. ಹಾಕಿ ಅದಕ್ಕೆ ಒಂದು ಒಂದರಿಂದ ಎರಡು ಜಾಕಾಯಿ, ಜಾಜಿಕಾಯಿ ಅಂತಾರಲ್ಲ, ಜಾಕಾಯಿ ಅಥವಾ ಜಾಯಿ ಜಾಜಿಕಾಯಿ ಅಂತಾರಲ್ಲ, ಅದನ್ನು ಹಾಕ್ರಿ, ಪೌಡರ್ ಮಾಡಿ ಹಾಕಿ ಅದು ಇವನ್ನೆಲ್ಲ ಹಾಕಿ ಬಂದು ಬುರಿಯ ಕುದಿಯಕ್ಕೆ ಇಡ್ಬೇಕು. ಸಣ್ಣಗೆ ಕುಳ ಕುಳು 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 ಕಳ ಕದ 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 ಕಳ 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 ಕುದಿಬೇಕದು ಮಂದ ಬುರಿಯಾಗ. ಅಗದಿ ನೀರಿನ ಅಂಶ ಹೋಗ್ಬೇಕು. ಬೆಳ್ಳುಳ್ಳಿ ಜಜ್ಜಿ ಹಾಕಿರ್ತೀವಲ್ಲ, ಅದ್ರಾಗ ನೀರಿನ ಅಂಶ ಇರ್ತೈತಿ, ಅದ್ರಾಗೂ ಇರ್ತೈತಿ. ಮತ್ತು ಈ ಜಾಕಾಯಿ ಒಳಗೆ ಜಾಜಿಕಾಯಿ ಅಂತೀವಲ್ಲ, ಅದ್ರಾಗೂ ಸ್ವಲ್ಪ ನೀರಿನ ಅಂಶ ಇರ್ತೈತಿ, ಅದೆಲ್ಲ ಹೋಗುತ್ತೆ, ಕರಕಲಾಗ ಆದಂಗೆ ಆಗತ್ತದು. ಅದನ್ನು ನೀರಿನ ಅಂಶ ಹೋಗೋ ತನಕನೂ ಕುದಿಸ್ಬೇಕು. ಒಂದು ಉರಿಯಾಗ ಕುದಿಸಿ ಆರಿಸ್ಬೇಕು. ಆರಿಸಿ ಹಂಗೆ ಇಡ್ರಿ. ಅದ್ರಾಗ ಇದನ್ನು ಅವು ಏನು ಬೆಳ್ಳುಳ್ಳಿ ತೆಗಿಯಕ್ಕೆ ಹೋಗ್ಬೇಡ್ರಿ, ಜಾಕಾಯಿ ಪುಡಿ ಇದು ಏನೂ ತೆಗಿಯಕ್ಕೆ ಹೋಗ್ಬೇಡ್ರಿ, ಸೋಸಕ್ಕೆ ಹೋಗ್ಬೇಡ್ರಿ. ಆ ಬಾಟ್ಲಿನ ಆ ಬಟ್ಲ ಅಥವಾ ಬಾಟ್ಲಿ ಅಥವಾ ಒಂದು ಗ್ಲಾಸು ಎದ್ರಾಗ ಹಾಕಿರಿ ಹಾಕ್ರಿ, ಹಾಕಿ ಇಟ್ಕೋರಿ. ಏನು ಅದನ್ನು ನಿಮಗೆ ನೋವು ಎಲ್ಲಿರ್ತೈತೆ ನೋಡ್ರಿ, ನೋವಿರುವಲ್ಲೇ ಸದ್ದು ಕೀಲು ನೋವು, ಎಲ್ಲ ಮೊಣಕೈ ನೋವು, ಆ ಕೈ ಇಲ್ಲಿ ನೋವು, ಕುತ್ತಿಗೆ ನೋವು ಇತ್ತಪ್ಪ ಅಂದ್ರೆ ಅದನ್ನು ಹಚ್ಚಿರಿ. ಸ್ವಲ್ಪ ಹಚ್ಚಿ, ಸ್ವಲ್ಪ ಹಚ್ಚಿ ನೀವು ಭಾಳ ಒತ್ತಾಗಿ ಮಸಾಜ್ ಮಾಡೋಂಗಿಲ್ಲ, ಸುಮ್ಮನೆ ಅದನ್ನು ಹಿಂಗಿಸ್ಬೇಕು. ಹಿಂಗಿಸಿ ಆನಂತರ ನಿಮ್ಗೆ ಇದು ಬೆಳೆ ಸೂರ್ಯನ ಎಳೆ ಬಿಸಿಲು, ವಿಟಮಿನ್ ಡಿ ಇರ್ತೈತೆ. ಎಳೆ ಬಿಸಿಲು ಅಂದ್ರೆ ಬೆಳಗ್ಗೆ ಆರರಿಂದ ಎಂಟರ ತನಕ, ಸಾಯಂಕಾಲ ನಾಲ್ಕರಿಂದ ಆರರ ತನಕ ಆ ಬಿಸಿಲು ಕಾಸ್ಬೇಕು. ಕಾಸಿರಪ್ಪ ಅಂದ್ರೆ ಅದ್ಭುತವಾದಂಥ ರಿಸಲ್ಟ್ ಕೊಡ್ತದೆ ನಿಮಗೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.